ಆ, ವೀಕ್ಷಕ ನಮಸ್ಕಾರ. ನಾನು ನಿಮ್ಮ ನಾಗರಾಜು, ಮೈಸೂರು ಜಿಲ್ಲಾ ವರದಿಗಾರ, ಯೂಟ್ಯೂಬ್ ಚಾನಲ್ಲು. ಇವತ್ತೇನು ಇಡೀ ರಾಜ್ಯದಲ್ಲಿ ಕುಂಭಮೇಳದ ಬಗ್ಗೆ ಇಡೀ ರಾಜ್ಯದಲ್ಲಿ ವಿಶೇಷವಾದಂಥ ಒಂದು ಟಿ ನರಸೀಪುರದ ಗಮನ ಸೆಳೀತಾ ಇದೆ. ಲೈಟಿಂಗ್ ಅರೇಂಜ್ಮೆಂಟು ಸೂಪರ್, ಆದರೆ ರಸ್ತೆಗಳ ಗುಂಡಿಗಳು ಯಾವುದೇ ಕಾರಣಕ್ಕೂ ಮುಚ್ಚಿಲ್ಲ. ಹಾಗಾಗಿ ನೈಟ್ ಓಡಾಡೋಂಥವ್ರಿಗೆ ತುಂಬ ತೊಂದರೆ. ಯಾಕೆಂದ್ರೆ ಟೂ ವೀಲರ್ಗೆ ರಸ್ತೆಗಳ ಗುಂಡಿ ಮುಚ್ಚಿಲ್ಲ. ದಯವಿಟ್ಟು ರಸ್ತೆಗಳನ್ನ ಗುಂಡಿಗಳು ಮುಚ್ಚಿ. ಹಾಗೆಯೇ ಪೊಲೀಸ್ ಇಲಾಖೆಗೆ ಅವ್ರಿಗೆ ಕೂತ್ಕೊಳ್ಳೋಕೆ ಒಂದು ಚೇರ್ ವ್ಯವಸ್ಥೆನ ಮಾಡಬೇಕು. ಯಾಕೆಂದರೆ ಅಲ್ಲಿ ಏನು ಅವರು ಬ್ಯಾರಿಕೇಡ್ ಹಾಕೊಂಡು ಕೂತ್ಕೋತಾರೆ, ಅಲ್ಲಿ ಚೇರ್ ವ್ಯವಸ್ಥೆ ಇಲ್ಲ ನಾನು ನೋಡಿದಂಥದ್ದು. ದಯವಿಟ್ಟು ಪೊಲೀಸ್ ಇಲಾಖೆ ಬೆಳಗಾನೆ ಕಷ್ಟಪಡುತ್ತೆ, ಹಾಗಾಗಿ ಒಂದು ಕೂತ್ಕೊಳ್ಳೋಕಾರು ಎಷ್ಟೊತ್ತು ನಿಂತಿರ್ತಾರೆ ಅವರು? ಹನ್ನೆರಡು ಗಂಟೆ ಡ್ಯೂಟಿ ಮಾಡ್ತಾರೇನ್ರಿ? ಹಾಂ, ಗಾರ್ಮೆಂಟ್ಸಲ್ಲೂ ಕೂಡ ಹನ್ನೆರಡು ಗಂಟೆ ಡ್ಯೂಟಿ ಮಾಡಿಸಲ್ಲ. ಹಾಗಾಗಿ ದಯವಿಟ್ಟು ಪೊಲೀಸ್ ಇಲಾಖೆಗೆ ಯಾರಲ್ಲಿ ಬ್ಯಾರಿಕೇಡ್ ಹತ್ರ ಕೂತಿರ್ತಾರೆ, ನಿಂತಿರ್ತಾರೆ, ಅವ್ರಿಗೆ ಒಂದು ಚೇರ್ ವ್ಯವಸ್ಥೆ ಕೂಡ ಮಾಡಬೇಕು ತಾಲೂಕು ಆಡಳಿತ. ಮತ್ತು ಮುಖ್ಯವಾಗಿ ಏನು ಆ, ಗುಂಡಿಗಳು, ಏನು ಹಳೆ ಗುಂಡಿಗಳಾಗಿದೆ ಅದನ್ನು ಮುಚ್ಚಬೇಕು. ಮತ್ತು ನಾನು ಕೂಡ ಕಾರ್ ಓಡಿಸ್ತಾ ಇದ್ದಾಗ ಸಿಕ್ಕಾಪಟ್ಟೆ ಗುಂಡಿಗಳು, ಏನು ಹಳೆ ಗುಂಡಿಗಳಿತ್ತು ಆ ಗುಂಡಿಗಳಂತೂ ಮುಚ್ಚಿಲ್ಲ. ಆ, ಏನು ಇಡೀ ರಾಜ್ಯ ಬರುವಂಥ ಒಂದು ಕುಂಭಮೇಳ. ಹಾಗೆಯೇ ನಾವೇನು ಇವತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಏನು ಮಾಡ್ತಾ ಇದ್ರಿ, ಆ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ನೀರಿನ ವ್ಯವಸ್ಥೆ ಇಲ್ಲ ರೀ. ನಿಜವಾಗ್ಲೂ ಬೇಜಾರಂತ. ಯಾರ ಕಲಾವಿದ್ರಿ, ಹಾಡುಗಾರಿಕೆ ಯಾರಿದ್ರು, ಭರತನಾಟ್ಯ ಕಲಾವಿದ್ರು ಮಂಡ್ಯದಿಂದ ಬಂದಿದ್ರು, ನಾಚಿಕೆಡ್ರಿ ನಿಮಗೆ. ನೀರಿನ ವ್ಯವಸ್ಥೆ ಮಾಡ್ರಿ. ಹಾಂ, ನೀರಿನ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋದ್ರಂತೆ ನೀವು. ಯಾರು ನೀರು ಕೂಡ ಒಂದು ಒಂದು ಬಾಟಲ್ ನೀರು ಕೂಡ ಇಲ್ಲ ಅಲ್ಲಿ. ಯಾರು ಬಂದಂತಹ ಅಲ್ಲೇನು ಕಲಾವಿದರು ಬರ್ತಾರೆ ಆ, ಬೇರೆ ಬೇರೆ ಜಿಲ್ಲೆಯಿಂದ, ಅದರ ಲೈಟಿಂಗ್ ವ್ಯವಸ್ಥೆ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದೀರಾ. ಆ, ದಸರಾ ಥರ ಕಂಗೊಳಿಸ್ತಿತ್ತು ನರಸೀಪುರ. ಆ, ಇದು ರಾತ್ರಿನ ನೋಡಿದಂಥ ವಿಚಾರ.